ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿ ಬಾಬಾರವರ ವೀಕ್ಲಿ ಸಂದೇಶ, ಅಂದರೆ ವಾರದ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಇಲ್ಲಿ ಡಿವೈನ್ ಟೈಮಿಂಗ್ ಅನ್ನೋ ಕಾರ್ಡು ಬಾಬಾ ತೋರಿಸ್ತಿದ್ದಾರೆ. ಅಂದರೆ ನಿಮ್ಮ ಯಾವುದೇ ಕೆಲಸಗಳಿಗೆ ಏನೇ ನಿಮ್ಮ ಕ್ವಶನ್ಸ್ ಆಗಿದ್ರು ದೈವಿಕ ಸಮಯದಲ್ಲಿ ಆಗುತ್ತದೆ, ಈಡೇರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈಗ ಸ್ವಲ್ಪ ಡೀಪ್ ಆಗಿ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈಗ ಕನಸುಗಳು ಮತ್ತು ಆಸೆಗಳ ಪ್ರಕಾರ ಮಾನವನ ಕನಸುಗಳು ಎಂದಿಗೂ ಮುಗಿಯುವುದಿಲ್ಲ. ನಾವು ಬೇಗನೆ ಫಲಿತಾಂಶ ಬಯಸುತ್ತೇವೆ. ಹೊಸ ಕೆಲಸ ಸಿಗಲಿ, ಸಂಗಾತಿಯಿಂದ ಬದ್ಧತೆ ಬರಲಿ, ಮಗು ಹುಟ್ಟಲಿ ಅಥವಾ ವಿದೇಶಕ್ಕೆ ಹೋಗುವ ಅವಕಾಶ ಸಿಗಲಿ ಅಂತೇಳಿ ಶೀಘ್ರವಾಗಿ ನಡೀಲಿ ಅಂತೇಳಿ ನಾವು ಎಕ್ಸ್ಪೆಕ್ಟ್ ನ ಮಾಡ್ತೀವಿ. ಆದ್ರೆ ಬಾಬಾರವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ದೈವಿಕ ಸಮಯ ಅಂತ ಇರುತ್ತೆ, ಆ ಟೈಮ್ನಲ್ಲಿ ಆದ್ರೆ ನೀವು ಅಂದುಕೊಂಡಿದ್ದಕ್ಕಿಂತ ಮಿಗಿಲಾದದ್ದನ್ನ ಕೊಡೋದಕ್ಕೆ ದೇವರು ಕಾಯ್ತಾ ಇದ್ದಾನೆ. ಡಿವೈನ್ ಟೈಮಿಂಗಿಗಾಗಿ ಕಾಯಿರಿ. ಇನ್ಸ್ಟಂಟ್ ಹೆಂಗೆ ಅಂತಂದ್ರೆ, ನಿಮ್ಗೆ ಇನ್ಸ್ಟಂಟ್ ಆಗಿ ಬೇಕು ಅಂತಂದ್ರೆ ಇನ್ಸ್ಟಂಟ್ ಕಾಫಿ, ಇನ್ಸ್ಟಂಟ್ ಟೀ, ಈ ವಾರದಲ್ಲಾಗ್ಲಿ ಈ ತಿಂಗಳಲ್ಲಾಗ್ಲಿ ಅಂತೇಳಿ ನೀವು ರೂಲ್ಸ್ಗಳನ್ನ ಹಾಕೊಂಡ್ರೆ ಅದ್ ರೀತಿ ಅದು ಆಗೋದಕ್ಕೆ ಚಾನ್ಸಸ್ ಇಲ್ಲ. ಯಾವುದು ಯಾವ ಟೈಮ್ನಲ್ಲಿ ಸಿಕ್ಕಿದ್ರೇನೆ ಅದಕ್ಕೆ ವ್ಯಾಲ್ಯೂ ಇರುತ್ತೆ ಆ ಟೈಮ್ನಲ್ಲಿ. ಆ ಟೈಮ್ ಯಾವುದು ಅಂದ್ರೆ ದೈವಿಕ ಸಮಯ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಯುಗದಲ್ಲಿ ಎಲ್ಲವನ್ನು ತಕ್ಷಣ ಬಯಸುವ ಪ್ರ- ಪ್ರವೃತ್ತಿ ಬೆಳೆದಿದೆ. ಕಾಫಿ, ನೂಡಲ್ಸ್, ಜೀವನದ ಕನಸುಗಳು ಎಲ್ಲವೂ ಕ್ಷಣ ಮಾತ್ರದಲ್ಲೇ ಆಗ್ಬಿಡ್ಬೇಕು, ಈಡೇರ್ಬಿಡ್ಬೇಕು, ಬೇಕು ಅಂದ್ರೆ ಬೇಕು ಅನ್ನೋ ತರ. ಅದೇ ರೀತಿ ಆತುರದಿಂದ ಮಾಡಿದ ಪ್ರಾರ್ಥನೆಗಳು ದೀರ್ಘಾವಧಿಗಳಲ್ಲಿ ಉಳಿಯುವುದಿಲ್ಲ, ಆಮೇಲೆ ಅದು ಫಲನೂ ಕೊಡೋದಿಲ್ಲ, ಆಯ್ತಾ? ಆ ಸಮಯಕ್ಕೆ ಮುಂಚೆ ಫಲವತ್ತಾಗಿ ಒತ್ತಾಯ ಮಾಡಿದರೆ ಅದು ನಿರಾಶೆ ಮತ್ತು ನೋವನ್ನು ಮಾತ್ರ ಕೊಡುತ್ತದೆ. ಆತರ ಪಡೋದಕ್ಕೆ ಹೋಗ್ಬೇಡಿ. ದೇವರ ಒಂದು ಪ್ರೊಸೀಜರ್ ಏನಿದೆಯಲ್ಲ ಅವನ ಒಂದು ಟೈಮಿಂಗಿಗಾಗಿ ತಾಳ್ಮೆಯಿಂದ ಕಾಯಿರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಪ್ರತಿಯೊಂದಕ್ಕೂ ದೈವಿಕ ಸಮಯವಿದೆ ಮತ್ತು ದೈವಿಕ ಸಮಯಕ್ಕಿಂತ ಮೊದಲು ಏನು ನಡೆಯುವುದಿಲ್ಲ ಎಂದು ಬಾಬಾ ಹೇಳುತ್ತಾರೆ. ದೈವಿಕ ಸಮಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡಲು ಪ್ರಯತ್ನಿಸುವುದರಿಂದ ಯಾವುದೇ ಸಹಾಯವಾಗುವುದಿಲ್ಲ. ಆದರೆ ವಾಸ್ತವವಾಗಿ ಅದು ವ್ಯಕ್ತಿಗೆ ಅಸಮಾಧಾನ ಮತ್ತು ಖಿನ್ನತೆಯನ್ನು ಮಾತ್ರ ನೀಡುತ್ತದೆ. ನೀವು ಏನು ಬಯಸುತ್ತೀರೋ ಅದನ್ನು ಕೇಳಿ ಮತ್ತು ಬಾಬಾಗೆ ಶರಣಾಗಿ. ಅದು ಸೂಕ್ತ ಮತ್ತು ದೈವಿಕ ಸಮಯದಲ್ಲಿ ಅವರ ಇಚ್ಛೆಯಾಗಿದ್ದರೆ ಅದನ್ನು ನಿಮಗೆ ಖಂಡಿತವಾಗಿಯೂ ನೀಡುತ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕಷ್ಟಗಳ ಸಮಯ ಬಂದರೆ ಭರವಸೆ ಮತ್ತು ದಾರಿ ತೋರಿಸುವ ಸಂದೇಶವನ್ನು ನೀಡುತ್ತದೆ. ದೈವಿಕ ಸಮಯ ಅನ್ನೋದು ನಾವು ಕಷ್ಟದಲ್ಲಿದ್ದಾಗ ನಮ್ಗೆ ದೇವರ ಕೃಪೆ ಏನಾದ್ರೂ ಸಿಗುತ್ತೆ ಅನ್ನೋದೇನಾದ್ರೂ ಇತ್ತು ಅಂದ್ರೆ, ಈ ಕಾರ್ಡ್ನ ನೀವು ನೋಡ್ತಾ ಇದ್ದೀರಿ ಅಂದ್ರೆ ಇಲ್ಲಿ ತಿಳ್ಕೊಂಡ್ಬಿಡಿ, ನಿಮ್ಮ ಜೀವನದಲ್ಲಿ ದೈವಿಕ ಸಮಯ ಪ್ರಾರಂಭ ಆಗಿದೆ. ಇಲ್ಲಿಂದ ನಿಮ್ಗೆ ಏನು ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಅಡೆತಡೆಗಳು, ನೋವು, ಕಷ್ಟ, ದುಃಖ, ಅವಮಾನ, ನಿಂದನೆ, ಕಷ್ಟಗಳು ಹಣಕಾಸಿಂದೇ ಆಗಿರ್ಲಿ, ಕೆಲ್ಸದ್ದೇ ಆಗಿರ್ಲಿ, ಯಾವುದೇ ವ್ಯವಹಾರಗಳಲ್ಲಿ ಆಗಿರ್ಲಿ, ಯಾವುದೇ ವಿಚಾರಕ್ಕೆ ಆಗಿರ್ಲಿ, ಏನು ಕಾಡ್ತಾ ಇತ್ತಲ್ಲ ಅದು ಕ್ಲಿಯರ್ ಆಗಿದೆ ಬಾಬಾರವರ ಆಶೀರ್ವಾದದಿಂದ ಅನ್ನೋದು ಸೂಚನೆ ಇದು. ಈ ದೈವಿಕ ಕಾರ್ಡು ನಿಮ್ಮ ಎಲ್ಲಾ ನೆಗೆಟಿವಿಟಿನ ತೆಗೆದು ನಿಮಗೆ ಪಾಸಿಟಿವಿಟಿ ಕೊಡ್ತಕ್ಕಂತಹ ಟೈಮಿಂಗ್ ನ ರೂಪಿಸ್ತಾ ಇದೆ ಇವತ್ತಿನಿಂದ ಅನ್ನೋದ್ರ ಸೂಚನೆ ಇದು. ಧೈರ್ಯ ಮತ್ತು ನಂಬಿಕೆ. ಈ ಕಾರ್ಡ್ ನಮಗೆ ಧೈರ್ಯವಿರಲಿ, ಆತುರ ಪಡಬೇಡಿ ಎಂದು ನೆನಪಿಸುತ್ತದೆ. ದೇವರು ವಿಶ್ವಶಕ್ತಿ ತನ್ನ ಸಮಯದ ಪ್ರಕಾರ ಕೆಲಸ ಮಾಡುತ್ತಾನೆ. ಅದು ನಮ್ಮ ಕಣ್ಣಿಗೆ ತಕ್ಷಣ ಕಾಣುವುದಿಲ್ಲ.
ಆಕಾಂಕ್ಷೆಗಳ ಬೆಳವಣಿಗೆ ಆಕಾಂಕ್ಷೆಗಳ ಬೆಳವಣಿಗೆ. ನಿಮ್ಮ ಕನಸು ಮತ್ತು ಗುರಿಗಳು ನಿಧಾನವಾಗಿ ಬೆಳೆಯುತ್ತವೆ. ಈಗ ಕಾಣದಿದ್ದರೂ ಅವು ನೆರವೇರಲು ಹಂತ ಹಂತವಾಗಿ ಜೋಡಣೆಯಾಗುತ್ತಿವೆ. ಅರ್ಜೆಂಟಲ್ಲಿ ಆಗೋದಿಲ್ಲ, ನಿಧಾನಕ್ಕೆ ಒಂದೊಂದೇ ಮೆಟ್ಟಲ್ನ ಹತ್ತಿ ಹೋಗ್ತಾ ಹೋಗ್ತಾ ನಿಮ್ಗೆ ಫಲ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಮಾನವ ಕಾಲಕ್ಕಿಂತ ಅಪಾರವಾದದ್ದು. ನಾವು ಅನ್ಕೊಂಡಿರ್ತೀವಲ್ಲ, ಈ ಸಮಯಕ್ಕಿದು ಆಗ್ಲಿ, ಇದು ಈಡೇರ್ಲಿ ಅಂತ, ಆದ್ರೆ ಅದು ಆಗೋದಕ್ಕೆ ತಡ ಆಗಬಹುದು. ಆದರೆ ದೈವಿಕ ಶಕ್ತಿಯಿಂದ, ದೈವಿಕ ಒಂದು ಸಮಯದಿಂದ ಅತ್ಯಂತ ಪರಿಪೂರ್ಣವಾಗಿ ಈಡೇರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಕಾರ್ಡ್ ಸಂಪೂರ್ಣವಾಗಿ ಕಾಯಿರಿ ಎಂದು ಮಾತ್ರ ಹೇಳುವುದಿಲ್ಲ, ಅದು ನಂಬಿಕೆ ಮತ್ತು ಒಳಗಿನ ಪ್ರೇರಣೆಯೊಂದಿಗೆ ಸರಿಯಾದ ಹೆಜ್ಜೆಯನ್ನು ಇಡಿ ಅಂತೇಳಿ ಸೂಚಿಸುತ್ತೆ. ಸಂದೇಶವನ್ನು ಒಪ್ಪಿಕೊಳ್ಳ್ರಿ. ಇದು saibaba ನೀಡಿದ ನೇರ ಸಂದೇಶ. ಪ್ರಸ್ತುತ ಕ್ಷಣವನ್ನು ಅಪ್ಪಿಕೊಳ್ಳಿ. ಜೀವನದ ದಾರಿಯು ಸುಗಮವಾಗಿ ಹೋಗುವುದನ್ನು ನಂಬಿ. ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ. ಭವಿಷ್ಯದ ಬಗ್ಗೆ ಭವಿಷ್ಯದ ಬಗ್ಗೆ ಕಳವಳ ಬೇಡ. ಕೃತಜ್ಞತೆಯಿಂದ ವರ್ತಮಾನವನ್ನು ಬದುಕಿ. ಆಂತರಿಕ ಶಾಂತಿಗಾಗಿ ಧ್ಯಾನ ಮಾಡಿ. ನಿಮ್ಮನ್ನು ಸುತ್ತುವರಿದ ಬಂಗಾರದ ಬೆಳಕನ್ನು ಕಲ್ಪಿಸಿ. ಅದು ನಿಮಗೆ ಶಾಂತಿ, ಶಕ್ತಿ, ಪಾಸಿಟಿವ್ ಎನರ್ಜಿ ತುಂಬುತ್ತದೆ. ನಂಬಿಕೆಯನ್ನು ಉಳಿಸಿಕೊಳ್ಳಿ. ಅದ್ಭುತಗಳು ಸಾಧ್ಯವೆಂಬ ವಿಶ್ವಾಸದಲ್ಲಿ ಇರಿ. ವಿಶ್ವದ ದಾರಿ ನಿಮ್ಮ ಹಿತಕ್ಕಾಗಿ ಆಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ನಾವು ಏನನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಆತ್ರ ಬೇಡ, ಎಲ್ಲವೂ ಸರಿಯಾದ ಸಮಯದಲ್ಲಿ, ದೈವಿಕ ಸಮಯದಲ್ಲಿ ನೆರವೇರುತ್ತದೆ. ನೀವು ತುಂಬಾ ದಿನಗಳಿಂದ ಕಾಯ್ಕೊಂಡ್ ಬಂದಿದ್ದ ಕೆಲಸಗಳು ಆಗುತ್ತೆ, ಈ ವಾರ ಆಗುತ್ತೆ ಅಂತ ಹೇಳಿರ್ತಾರೆ. ಕೆಲವೊಂದು ಆಫೀಸ್ಗಳಲ್ಲಿ, ಕೆಲವೊಂದು ಗೋರ್ಮೆಂಟ್ ಕೆಲಸಗಳಲ್ಲಿ ಆಗೋದಿರ್ತವೆ ನಿಮ್ಗಳಿಗೆ, ಅವೆಲ್ಲ ಈ ವಾರದಲ್ಲಿ ಆಗುತ್ತೆ, ಆಲ್ಮೋಸ್ಟ್ ಆಗುತ್ತೆ ಅಂತಾನೆ ಇಲ್ಲಿ ಹೇಳ್ತಿದ್ದಾರೆ. ದೈವಿಕ ಸಮಯ ಪ್ರಾರಂಭವಾಗಿದೆ ನಿಮ್ಮ ಜೀವನದಲ್ಲಿ. ನಿಮ್ಮ ಎಲ್ಲಾ ಆಸೆಗಳನ್ನ ಬಾಬಾರವರು ಹಿರಿಯರ ಮೂಲಕ ಈಡೇರಿಸೋದಕ್ಕೆ ಹೊರಟಿದ್ದಾರೆ. ಸ್ನೇಹಿತರೆ, ನೀವು ಹೀಗೆ ನಂಬಿಕೆಯಿಂದ ಮುಂದುವರೆದ್ರೆ ಅದ್ಭುತಗಳು ನಿಮ್ಮ ಜೀವನದಲ್ಲಿ ಅನಿವಾರ್ಯವಾಗಿ ಮೂಡುತ್ತದೆ. ಅಂದ್ರೆ ಅದ್ಭುತಗಳು ಆಗ್ಲೇಬೇಕಾಗಿದೆ, ಅದು ಈ ಒಂದು ದೈವಿಕ ಸಮಯದಲ್ಲೇ ಆಗ್ಬೇಕು ಅನ್ನೋದು ಪೂರ್ವ ನಿರ್ಧಾರಿತ ಆಗಿದೆ ಅನ್ನೋದು ಸೂಚನೆ ಕೊಡ್ತಿದ್ದಾರೆ ಬಾಬಾ. ಈ ಕಾರ್ಡ್ ಮೂಲಕ ಬಾಬಾ ನಮ್ ನಿಮಗೆ ಬಲವಾದ ಸಂದೇಶವನ್ನು ಏನು ನೀಡುತ್ತಿದ್ದಾರೆ ಎಂದರೆ, ತೊಂದರೆಗೊಳಗಾಗಬೇಡಿ ಮತ್ತು ದೈವಿಕ ಸಮಯಕ್ಕಾಗಿ ಕಾಯುತ್ತಿದ್ದೀರಲ್ಲ, ಈಗ ನಿಮಗೆ ಫಲ ಸಿಗಲಿದೆ. ನಿಮಗೆ ಉದ್ದೇಶಿಸಿರುವುದು ಖಂಡಿತವಾಗಿಯೂ ನಿಮಗೆ ಸಿಗುತ್ತದೆ ಎಂದು ಬಾಬಾ ಹೇಳುತ್ತಾರೆ. ತಾಳ್ಮೆಯಿಂದ ಕಾಯಿರಿ, ಆಶೀರ್ವಾದವು ದೊರೆತಿದೆ, ಸಂತೋಷವಾಗಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಾಬಾರವರ ಕೃಪೆ, ಆಶೀರ್ವಾದ ದೈವಿಕ ಸಮಯದ ಮೂಲಕ ಪ್ರಾರಂಭವಾಗಿದೆ. ಹಾಗಾಗಿ ನಿಮ್ಮ ಎಲ್ಲಾ ಇಚ್ಛೆಗಳು, ಆಸೆಗಳು ಈಡೇರುತ್ತವೆ. ನ್ಯಾಯಯುತ ಮಾರ್ಗದಲ್ಲಿ ನೀವು ಪ್ರಯತ್ನ ಮಾಡಿದರೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಈ ವಾರ ನಿಮಗೆ ಏನೆಲ್ಲ ಕೆಲಸಗಳು, ಆಸೆಗಳು ಈಡೇರ್ಬೇಕು, ಯಾರನ್ನ ಭೇಟಿ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ತುಂಬಾನೇ ಪ್ಲಾನಿಂಗ್ಸ್ ಗಳನ್ನ ಹಾಕೊಂಡಿದ್ದೀರಾ, ಅವೆಲ್ಲ ಈಡೇರುತ್ತದೆ. ನೀವು ಹೋಗೋದಕ್ಕಿಂತ ಮುಂಚೆ ಬಾಬಾರವರಿಗೆ ಪ್ರಾರ್ಥನೆ ಮಾಡಿ ಅವರ ಉದಿಯನ್ನು ಹಚ್ಚಿಕೊಂಡು ನೀವು ಹೋಗ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.